Choose compassion, choose A B C.
Choose compassion.
Compassion, choose A B C. Choose compassion, choose A B C.
ನನ್ನ ಹೆಸರು ಕಾಮಾಕ್ಷಿ ರಾಘವನ್ ಅಂತ. ಆಲ್ ಪಾಸ್ ಕಮ್ಯುನಿಟಿ ಅಂತ ನಮ್ಮದೇ ಒಂದು ಆ್ಯನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಇದೆ. ಆ, ಇವತ್ತದು ಉದ್ದೇಶ ಏನಂದರೆ, ಬೇಸಿಕ್ಲಿ ನಮ್ಮ ಎ ಬಿ ಸಿ ರೂಲ್ಸ್ ಯಾವುದಿದೆಯೋ ಅದನ್ನು ಕರ್ನಾಟಕ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಬೇಕು. ಇವಾಗ ನ್ಯೂ ಸುಪ್ರೀಂ ಕೋರ್ಟ್ ರೂಲಿಂಗ್ ಬಂದಿರೋದು, it is actually not a scientific sustainable method of managing ಆ ಪ್ರಾಬ್ಲಮ್. ನೀವು ಬರೀ ನಂಬರ್ಸ್ ನೋಡಿದ್ರೆ ಎಷ್ಟು ನಮಗೆ ಖರ್ಚಾಗತ್ತೆ ಗೌರ್ಮೆಂಟಿಂದ. ಬೇಸಿಕ್ಲಿ ಜಿ ಬಿ ಅವ್ರು ಹೇಳಿದ್ದಾರೆ three thousand three hundred rupees ಒಂದು ನಾಯಿಗೆ ಒಂದು ತಿಂಗಳಿಗೆ. ಹಾಂ, ನೀವು ಬ್ಯಾಂಗ್ಳೂರಲ್ಲಿ ನೋಡಿದ್ರೆ ten percent of the population ತೆಗೆದ್ರೇನು ಹತ್ತು ಸಾವಿರ ನಾಯಿಗಳಿರುತ್ತೆ definitely, between college campuses, hospitals, bus stations, train stations ಅದೆಲ್ಲ ಮಾಡಿದ್ರೆ. ಹಂಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ನಾಲ್ಕು ಕೋಟಿ ಬರೀ ಊಟ ಮೇಂಟೈನ್ ಮಾಡೋದ್ರಲ್ಲೇ ಹೋಗುತ್ತೆ. ಹ್ಮ್? ನಾಲ್ಕು ಕೋಟಿ ಒಂದು ವರ್ಷಕ್ಕೆ. ಈ ನಾಯಿಗಳು ಹತ್ತು ವರ್ಷ ಇದ್ದರೆ ನಲ್ವತ್ತು ಕೋಟಿ ಅದು. ಪ್ಲಸ್ ಇನ್ಫ್ರಾಸ್ಟ್ರಕ್ಚರ್ ನೋಡ್ತೀರಲ್ಲ, ನಿಮ್ಮ ಫೆನ್ಸಿಂಗು ಮಾಡೋಕ್ಕೆ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ರೂಲಿಂಗಲ್ಲಿ. ಪ್ಲಸ್ ಕೆನಲ್ಸ್ ಬಿಲ್ಡ್ ಮಾಡಬೇಕು, ಶೆಲ್ಟರ್ ಸ್ಪೇಸ್ ನೋಡಬೇಕು. ಅದೆಲ್ಲ ನೋಡೋಕೆ ಹೋದರೆ ಅದು ಒಂದು ಇನ್ನು ಒಂದು ಟೂ ಹಂಡ್ರೆಡ್ ಕ್ರೋರ್ಸ್ ಆಗುತ್ತೆ ಹತ್ತು ಸಾವಿರ ನಾಯಿಗಳಿಗೆ. ಹ್ಮ್, ಅದು ಒನ್ ಆಫ್ ಕಾಸ್ಟ್ ಅಂತ ಇಟ್ಕೊಳ್ಳಿ. ಬಟ್ ನಮ್ಮ ಹತ್ರ ಎ- ಎಲ್ಲಿದೆ ಇಷ್ಟು ಹಣ ಹೇಳಿ? ನಮ್ಮ ಗೌರ್ಮೆಂಟ್ ಹತ್ರ ಅಷ್ಟು ಕಾಸು ಇದೆಯಾ ಹಾಕೋಕ್ಕೆ ಹೇಳಿ?
ಈ ಬಗ್ಗೆ ಏನಾದರೂ ಮನವಿ ಕೊಟ್ಟಿದ್ದೀರಾ ಮೇಡಮ್ ಸರ್ಕಾರಕ್ಕೆ ಅಥವಾ ಸಚಿವರಿಗೆ ಏನಾದರೂ?
ಕೊಡ್ತಾ ಇದ್ದೀವಿ ಸರ್, ಬಟ್ ಜನಗಳಿಗೂ ಗೊತ್ತಾಗಬೇಕು. ಜನಗಳು ಏನು ಥಿಂಕ್ ಮಾಡ್ತಾರೆ ಅಂದರೆ, ಎಸ್ಪೆಷಲಿ ನಮ್ಮ ಏನಾದರೂ ಒಂದು ಇಶ್ಯೂ ಆದರೆ, ಡಾಗ್ ಬೈಟ್ ಇಶ್ಯೂ, ಏನು ಥಿಂಕ್ ಮಾಡ್ತಾರೆ ಅಂದರೆ, ಈ ಡಾಗ್ಸ್ ಎಲ್ಲ ಇವಾಗ ಗೌರ್ಮೆಂಟ್ ತೊಗೊಂಡೋಗಿ ಎಲ್ಲೋ ಹಾಕ್ತಾರೆ ಅಷ್ಟೇ, ಬೇರೆ ಏನು ಥಿಂಕ್ ಮಾಡಲ್ಲ. ಥಿಂಕ್ ಮಾಡಬೇಕು, ಇದಕ್ಕೆಲ್ಲ ಹಣ ಎಲ್ಲಿಂದ ಬರ್ತಾ ಇದೆ? ನಮ್ಮ ಸ್ಯಾಲ್ರಿಯಿಂದ ಅಲ್ವಾ, ನಮ್ಮ ಟ್ಯಾಕ್ಸಸ್ಸಿಂದ. ಸಸ್ಟೈನಬಲ್ಲ? ನಮ್ಮ ರೋಡ್ಸ್ ನೋಡಿದ್ದೀರಾ, ನಮ್ಮ ಗಾರ್ಬೇಜ್ ಸಿಚುಯೇಷನ್ ನೋಡಿದ್ದೀರಾ? ಅದೆಲ್ಲ ಇಶ್ಯೂಸ್ ಅಲ್ವಾ, real social issues that we have to resolve.
So ನಮ್ಮ appeal for Government of Karnataka is follow the A B C rules. ನಮ್ಮ ಸಿ ಎಂ ಅವರೇ ಹೇಳಿದ್ರು, ಇದು ಶೆಲ್ಟರ್ ಎಲ್ಲ ಆ, ಆಗಲ್ಲ, ನಾನು ಎ ಬಿ ಸಿ ರೂಲ್ಸೇ ಫಾಲೋ ಮಾಡ್ತೀವಿ. I don't believe in institutionalising dogs. So our appeal to the government, especially C M, is to follow A B C rules. ಇದು ಶೆಲ್ಟರ್ ಅವರು Kamakshi was saying four hundred four five hundred crores ಎಲ್ಲಿದೆ ಹಣ? ನಮ್ಮ tax payers money. So A B C rules One tenth of the cost, right? One tenth of the cost ಆಗುತ್ತೆ.
Yup yup ಹತ್ತು ಸಾವಿರ ನಾಯಿಗಳಿಗೆ ಟೂ ಕ್ರೋರ್ಸ್ ಆಗುತ್ತೆ and it's a one off cost.
ಟೂ ಕ್ರೋರ್ಸ್ ಟೂ ಕ್ರೋರ್ಸ್ ಆಗತ್ತೆ. So and communities ಇದೆ ನೋಡ್ಕೊಳ್ಳೋದಕ್ಕೆ, ನಾಯಿ ನೋಡ್ಕೊಳ್ಳೋದಕ್ಕೆ ಕಮ್ಯುನಿಟೀಸ್ ಇದೆ. Our we have the first rabies helpline in Karnataka. ಒಂದು ರೇಬೀಸ್ ಕೇಸ್ ಇಲ್ಲ ನಮ್ಮದು. ಒಂದು ಫೋರ್ ಫೈವ್ ಇಯರ್ಸ್ ಒಂದು ಸಿಂಗಲ್ ರೇಬೀಸ್ ಕೇಸ್ ಇಲ್ಲ. But A B C accelerate ಮಾಡಬೇಕು. ಇವತ್ತು ವಿಧಾನಸೌಧದಿಂದ ಹತ್ತು ನಾಯಿ ತೊಗೊಂಡು ಹೋಗಿದ್ರು. ಎ ಬಿ ಸಿ ಸೆಂಟರ್ಸಲ್ಲಿ ಟೂ ಹಂಡ್ರೆಡ್ ಡಾಗ್ಸ್ ಇದೆ. ಏನು ಕಾರಣಕ್ಕೋಸ್ಕರ ಅಲ್ಲಿ ಇದೆ ಗೊತ್ತಿಲ್ಲ. ಸೊ ಅದು they have to be released. A B C focus ಆಗಬೇಕು. ನಮ್ಮ ಗವರ್ಮೆಂಟ್ ಆಫ್ ಕರ್ನಾಟಕಗೆ ಒಂದು ಅಪೀಲ್ ಆದರೆ, A B C rules follow ಮಾಡಿ. Let's let's lead with the path of coexistence and kindness.
Your name, madam?
Harini Raghavan.